ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ಕನ್ನಡ ಸಬ್ಜೆಕ್ಟ್ ನಾನು ಪತ್ರ ಲೇಖನ ಹೇಗೆ ಬರಿಬೇಕಂತ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಿಮ್ಮ ಕಾಲೇಜಿನಲ್ಲಿ ಆಗಿರಬಹುದು ಮತ್ತು ಆ್ಯನುವಲ್ ಎಕ್ಸಾಮ್ನಲ್ಲಿ ನೀವು ಇದೇ ರೀತಿ ಬರೀಬೇಕಾಗಿರುತ್ತೆ. ಈ ರೀತಿ ಇವಾಗ ನಿಮಗೆ ಹೊಸದಾಗಿ ಕ್ವಶನ್ಸ್ಗಳು ಬರ್ತಾ ಇದೆ ಇವಾಗ. ಅಂದರೆ ಮೊದಲೆಲ್ಲ ಡೈರೆಕ್ಟಾಗಿ ಪ್ರಶ್ನೆ ಕೇಳ್ತಿದ್ರು, ಇವಾಗ ಏನಂದ್ರೆ ಚೈತನ್ ಕೆ ಎಲ್ ಇ ಪದವಿ ಪೂರ್ವ ಕಾಲೇಜು, ಮುಧೋಳ್ ತಾಲೂಕ್, ಬಾಗಲಕೋಟ್ ಜಿಲ್ಲಾ, ಇದನ್ನು ನಿಮ್ಮ ವಿಳಾಸವೆಂದು ಭಾವಿಸಿ ಗೆಳೆಯ ಗೆಳತಿಗೆ ಆಯಿತಾ ವಿನಯ ರಾಮಕೃಷ್ಣ ಶರಣ್ ಬಸವೇಶ್ವರ ಪದವಿ ಪೂರ್ವ ಕಾಲೇಜು,
ಆದರ್ಶ ನಗರ, ಕಲಬುರಗಿ ಇವರಿಗೆ ನಿಮ್ಮ ಕಾಲೇಜಿನ ವಾರ್ಷಿಕ ಉತ್ಸವಕ್ಕೆ ಆಹ್ವಾನಿಸಿ ಒಂದು ಪತ್ರ ಬರೀರಿ ಅಂತ ಇಲ್ಲಿ ನಿಮಗೆ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ವಾರ್ಷಿಕ ಪರೀಕ್ಷೆಯಲ್ಲಿ ಯಾವುದೇ ಒಂದು ಪ್ರಶ್ನೆ ಕೇಳಿ ಆಯಿತಾ, ವೈಯಕ್ತಿಕ ಪತ್ರ ಆಗಿರುತ್ತೆ ಇದು ಆಯಿತಾ. ಇದು ವೈಯಕ್ತಿಕ ಪತ್ರ ಆಗಿರುತ್ತೆ, ಇದು ವ್ಯವಹಾರಿಕ ಪತ್ರ ಆಗಿರುತ್ತೆ ಆಯಿತಾ. ವ್ಯವಹಾರಿಕ ಪತ್ರಗಳು ಹೇಗಿರುತ್ತೆ ಅಂದರೆ ಜಿಲ್ಲಾಧಿಕಾರಿ ಆಗಿರ್ಬೋದು, ನೀರಾವರಿ ಅಧಿಕಾರಿಗಳೇ ಆಗಿರ್ಬೋದು, ಸೊ ಹೀಗೆ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು. ಸೊ ಅವರಿಗೆ ಒಂದು ಪತ್ರ ಏನು ಇರುತ್ತಲ್ಲ ಅದು ವ್ಯವಹಾರಿಕ ಪತ್ರ ಆಗಿರುತ್ತೆ. ಸೊ ಇಲ್ಲಿ ಗೆಳೆಯ ಗೆಳತಿಗೆ ಆಗಿರ್ಬೋದು, ನಿಮ್ಮ ತಂದೆ ಮತ್ತು ತಾಯಿಗೆ ಪತ್ರ ಆಗಿರ್ಬೋದು. ಸೊ ಹೀಗೆಲ್ಲ ವೈಯಕ್ತಿಕ ಪತ್ರಗಳಾಗಿರುತ್ತೆ. ಸೊ ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ ಯಾವುದು ಒಂದು ವೈಯಕ್ತಿಕ ಪತ್ರ ಕೇಳಿದಾರೆ ಅಂತ ನೋಡ್ಕೋಬೇಕು. ಇವಾಗ ನಿಮ್ಮ ಕಾಲೇಜಿನ ವಾರ್ಷಿಕ ಉತ್ಸವಕ್ಕೆ ಅಂತ ಇದೆ ಆಯಿತಾ. ವಾರ್ಷಿಕ ಉತ್ಸವಕ್ಕೆ ಇಲ್ಲಿ ಆಹ್ವಾನಿಸಿ ಒಂದು ಪತ್ರ ಬರೀರಿ ಅಂತ ಹೇಳಿದ್ದಾರೆ. ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವುದು ಪ್ರಶ್ನೆ ಕೇಳಿದಾರೆ ಅಂತ ನೋಡ್ಕೋಬೇಕು. ಸೊ ಎಲ್ಲ ವಿದ್ಯಾರ್ಥಿಗಳು ಹೇಳೋದಂದ್ರೆ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ಒಂದು ಪ್ರಶ್ನೆ ಕೇಳಿದ್ದಾರೆ ಮತ್ತು ಪ್ರಿಪೇಟರಿ ಎಕ್ಸಾಮ್ನಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಕಾಲೇಜಿನಲ್ಲಿ ಏನು ಎಕ್ಸಾಮ್ ನಡೆಸ್ತಾರಲ್ಲ ಅಲ್ಲಿ ಯಾವುದು ಒಂದು ಆ ಒಂದು ಪ್ರಶ್ನೆ ಒಳಗೊಂಡಿದೆ ವೈಯಕ್ತಿಕ ಪತ್ರದಲ್ಲಿ ನೋಡ್ಕೋಬೇಕಾಗುತ್ತೆ. ಆಮೇಲೆ ಇಲ್ಲಿ ನಾವು ಆನ್ಸರ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಆನ್ಸರ್ ಮಾಡುವಾಗ ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ಇಲ್ಲಿ ನೋಡಿ, ಕ್ವಶನ್ ನಂಬರ್ ಐವತ್ತೆರಡು ಅಂತ ಹಾಕಬೇಕು ಆಯಿತಾ. ಇಲ್ಲಿ ಕ್ಷೇಮ, ಇಲ್ಲಿ ಶ್ರೀ ಆಯಿತಾ. ಇಲ್ಲಿ ಇವರಿಂದ ಅಂತ ಈ ಕಡೆ ಬರುತ್ತೆ. ಎಲ್ಲಿ ಬರುತ್ತೆ? ಈ ಸೈಡ್ ಬರುತ್ತೆ ಇವರಿಂದ. ಇವರಿಂದ ಅಂದರೆ ಯಾರು? ಇಲ್ಲಿ ರಮಾ ಮತ್ತು ಚೈತನ್ ಅವರದಾರೆ. ಕೇಲಿ ಪದವಿ ಪೂರ್ವ ಕಾಲೇಜು, ಮುಧೋಳ್ ತಾಲೂಕ್, ಬಾಗಲಕೋಟೆ ಜಿಲ್ಲಾ ಅಂತ. ಅಂದರೆ ನೋಡಿ, ಇಲ್ಲಿ ರಮಾ ಮತ್ತು ಚೈತನ್ ಯಾವುದಾದ್ರೂ ಒಂದು ಹೆಸರನ್ನು ನೀವು ತೆಗೆದುಕೊಳ್ಳಬೇಕಾಗುತ್ತೆ. ಇಲ್ಲಿ ನಾನು ಇವಾಗ ಚೈತನ್ ಅಂತ ತೆಗೆದುಕೊಂಡಿದ್ದೇನೆ ಆಯಿತಾ. ಚೈತನ್ ಅಂತ ತೆಗೆದುಕೊಂಡಿದ್ದೇನೆ. ಇಲ್ಲಿ ನೋಡಿ, ಇವರಿಂದ ಚೈತನ್ ಕೇಲಿ ಪದವಿ ಪೂರ್ವ ಕಾಲೇಜು, ಮುಧೋಳ್ ತಾಲೂಕ್, ಬಾಗಲಕೋಟ್ ಜಿಲ್ಲೆ ಅಂತ. ನೀವು ಇವತ್ತಿಂದೇ ದಿನಾಂಕ ಹಾಕ್ರಿ ಆಯಿತಾ. ವಾರ್ಷಿಕ ಪರೀಕ್ಷೆ ಯಾವಾಗ ಬರೀತಾ ಇದ್ದಾರೆ ನೋಡಿ. ಸೊ ಇಲ್ಲಿ ನೋಡಿ, ಇವಾಗ ವೈಯಕ್ತಿಕ ಪತ್ರದಲ್ಲಿ ಇದೇ ಸೈಡ್ ಬರುತ್ತೆ ಇವರಿಂದ ಅಂತ ಆಯಿತಾ. ಇಲ್ಲಿ ನೋಡಿ, ಆತ್ಮೀಯ ವಿನಯ ಅಂತ. ಇಲ್ಲಿ ನೋಡಿ, ಇವಾಗ ಆತ್ಮೀಯ ವಿನಯ ಅಂದ್ರೆ ಯಾರು? ಗೆಳೆಯ ಗೆಳತಿಗೆ ಪತ್ರ ಬರಿ ಅಂದಿದ್ದಾರೆ, ವಾರ್ಷಿಕ ಉತ್ಸವಕ್ಕೆ ಆಹ್ವಾನಿಸಿ ಅಂದು. ಸೊ ಅದಕ್ಕೆ ವಿನಯ ಅಂತ. ಆತ್ಮೀಯ ಪ್ರೀತಿಯ ಗೆಳೆಯ ಇಲ್ಲಾಂದ್ರೆ ಆತ್ಮೀಯ ವಿನಯ ಅಂತ. ನಾನು ಸ್ನೇಹಿತ ಚೈತನ್ ಮಾಡುವ ನಮಸ್ಕಾರಗಳು. ಇವಾಗ ಇಲ್ಲಿ ಚೈತನ್ ಅಂದ್ರೆ ಯಾರು? ಚೈತನ್ ಅಂದ್ರೆ ಯಾರು? ಇವಾಗ ನಾನು, ನೀವೆಲ್ಲ ವಿನಯ ಅಂತ ಅನ್ಕೊಳ್ಳಿ. ನೀವೆಲ್ಲ ವಿನಯ ಅಲ್ಲ, ನಾನು ನಿಮಗೆ ವಾರ್ಷಿಕ ಉತ್ಸವಕ್ಕೆ ಆಹ್ವಾನಿಸಿ ಒಂದು ಪತ್ರ ಬರೀತಾ ಇದ್ದೇನೆ, ನಾನು ಚೈತನ್ ಅಂತ ಅನ್ಕೊಳ್ಳಿ ಆಯ್ತಾ. ಇಲ್ಲಿ ನೋಡಿ, ಆತ್ಮೀಯ ವಿನಯ ಅಂದರೆ ಯಾರು? ನೀವು.
ಇಲ್ಲಿ ಕ್ಷೇಮ ಅಂತ ಏನಿದಿಲ್ಲ, ಇದರ ಕೆಳಗಡೆನೆ ಬರಿಬೇಕಿದು. ಏನಂತ? ನಾನು ಸ್ನೇಹಿತ ಚೇತನ್ ಮಾಡುವ ನಮಸ್ಕಾರಗಳು, ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ, ನೀನು ಕೂಡ ಅಲ್ಲಿ ಕ್ಷೇಮವಾಗಿದೆಯೇ ಎಂದು ಭಾವಿಸಿರುತ್ತೇನೆ ಅಂತ ಬರಿಬೇಕು, ಆಯ್ತಾ? ಸೊ ಇಲ್ಲಿ ಪ್ಯಾರಾಗ್ರಾಫ್ ಮಾಡಿ. ಕೆಳದ ದಿನಗಳಿಂದ ನನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೆಯುತ್ತಿದ್ದು, ನೀನು ಕೂಡ ಚೆನ್ನಾಗಿ ಓದಿನ ಕಡೆಗೆ ಗಮನ ಹರಿಸು, ಆಯ್ತಾ? ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣ ಆಗು ಎಂದು ಬಯಸುತ್ತೇನೆ ಅಂತ ಇಷ್ಟು ಬರೀರಿ, ಆಯ್ತಾ?
ನಾನು ಇಲ್ಲಿ ಕ್ಷೇಮವಾಗಿದ್ದೀನಿ, ನೀವು ಕೂಡ ಅಲ್ಲಿ ಕ್ಷೇಮವಾಗಿದ್ದೀರಾ ಅಂತ ಬಯಸುತ್ತೀನಿ ಅಂತ ಕ್ಷೇಮ ಬಗ್ಗೆ ಇಲ್ಲಿ ಬರಿಬೇಕು. ಆಮೇಲೆ ನಿಮ್ಮ ವಿದ್ಯಾಭ್ಯಾಸ ಬಗ್ಗೆ ಇಲ್ಲಿ ಕಾನ್ಸೆಪ್ಟ್ ಬರಿಬೇಕು. ಇಲ್ಲೊಂದು ಕಾನ್ಸೆಪ್ಟ್ ಯಾವುದು? ಕ್ಷೇಮ ಬಗ್ಗೆ. ಇಲ್ಲೊಂದು ವಿದ್ಯಾಭ್ಯಾಸ ಬಗ್ಗೆ ಬರಿಬೇಕು, ಆಯಿತಾ? ಅದೇ ರೀತಿ
ವಿಷಯ ಏನೆಂದರೆ, ಜನವರಿ ಏಳರಂದು ನಮ್ಮ ಕಾಲೇಜಿನಲ್ಲಿ ವಾರ್ಷಿಕ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಸಾಹಿತಿಗಳು, ಸಾಧಕರು, ಕಲಾವಿದರು, ಗಣ್ಯ ವ್ಯಕ್ತಿಗಳು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಗುತ್ತದೆ. ಕ್ರಿಕೆಟ್ ಪಂದ್ಯದಲ್ಲಿ ಇಲ್ಲಾಂದರೆ ಸ್ಪರ್ಧೆಯಲ್ಲಿ ನಾನು ಕೂಡ ಭಾಗಿಯಾಗಿರುತ್ತೇನೆ. ಅಷ್ಟೇ ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ನೃತ್ಯದಲ್ಲಿ ಭಾಗಿಯಾಗಿ ಸೌಂದರ್ಯ ಕೂಡ ನೃತ್ಯದಲ್ಲಿ ಭಾಗಿಯಾಗಿದ್ದಾಳೆ. ಹಾಗಾಗಿ ನೀನು ನಿನ್ನ ಸ್ನೇಹಿತದೊಂದಿಗೆ ಇಲ್ಲವೇ ಅಮ್ಮನೊಂದಿಗೆ ಮೇಲೆ ತಿಳಿಸಿದ ದಿನಾಂಕದಂದು ನಮ್ಮ ಕಾಲೇಜು ವಾರ್ಷಿಕ ಉತ್ಸವಕ್ಕೆ ಬನ್ನಿ ಎಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ ಅಂತ ಬರಿಬೇಕು, ಆಯಿತಾ? ಇಲ್ಲಿ ವಂದನೆಗಳೊಂದಿಗೆ ಅಂತ ಬರಿಬೇಕು. ಇವರಿಗೆ ಇಲ್ಲಿ ವಿನಯ ಶರಣ್ ಬಸವೇಶ್ವರ ಪದವಿ ಪೂರ್ವ ಕಾಲೇಜ್ ಅಂತ ಏನಿದೆಯಲ್ಲ, ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದೆ ನೋಡಿ, ನಿಮ್ಮ ಗೆಳೆಯ ಗೆಳತಿಗೆ ಅಂತ ಕೊಟ್ಟಿರ್ತಾರಲ್ಲ, ಅದ್ರ ಮುಂದ್ಗಡೆ ಅಡ್ರೆಸ್ ಕೊಟ್ಟಿರ್ತಾರೆ. ವಿನಯ ಶರಣ್ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ಅಂತ ಇಲ್ಲಿ ಬರಿಬೇಕು. ಇವರಿಗೆ ಅಂತ ಬರಿಬೇಕು. ವಿನಯ ಶರಣ್ ಬಸವೇಶ್ವರ ಪದವಿ ಪೂರ್ವ ಕಾಲೇಜು, ಆದರ್ಶ ನಗರ್, ಕಲಬುರ್ಗಿ ಅಂತ ಇಲ್ಲಿ ಬರಿಬೇಕು. ಇವರಿಗೆ ವಂದನೆಗಳೊಂದಿಗೆ ಅಂತ ಬರಿಬೇಕು. ಇವರಿಗೆ ಅಂದ್ರೆ ಯಾರು? ನಾವು ಗೆಳೆಯಾಗೆ ಕಳಿಸ್ತಾ ಇದೀವಿ. ಇಂತಿ ನಿಮ್ಮ ಪ್ರೀತಿಯ ಗೆಳೆಯ ಅಂತ ಇಲ್ಲಿ ಚೈತನ್ ಅಂತ ಕೆಳಗಡೆ ಬರಿಬೇಕು.
ನಿನ್ನ ಪ್ರೀತಿಯ ಗೆಳೆಯ ಚೇತನ್ ಅಂತ ಈ ರೀತಿ ಬರಿಬೇಕು. ಇಲ್ಲಿ ಏನೇನು ಬರಿಬೇಕಂದ್ರೆ, ಸೊ ಯಾವ ಒಂದು ನಮಗೆ ಪ್ರಶ್ನೆ ಕೇಳಿರ್ತಾರಲ್ಲ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಇವಾಗ ವಾರ್ಷಿಕ ಉತ್ಸವಕ್ಕೆ ಆಹ್ವಾನಿಸಿ ಅಂತ ಪತ್ರ ಇದೆ. ಸೊ ಅದಕ್ಕೆ ಇಲ್ಲಿ ಈ ರೀತಿ ಎಲ್ಲ ಮೆನ್ಷನ್ ಆಗಿದೆ. ಇಲ್ಲಿ ಒಂದು ಪ್ರಶ್ನೆ ಇದೆ ಅಂತ ಅನ್ಕೊಳ್ಳಿ, ಯಾವುದು? ನಿಮ್ಮ ಕಾಲೇಜಿನಲ್ಲಿ ಆಚರಿಸಿದ ಸ್ವಾತಂತ್ರ್ಯ ಉತ್ಸವ ಕುರಿತು ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಒಂದು ಪತ್ರ ಬರೀರಿ ಅಂತ ಇಲ್ಲಿ ನಿಮಗೆ ಪ್ರಶ್ನೆ ಕೇಳಿರಂತ ಅನ್ಕೊಳ್ಳಿ. ಕ್ಷೇಮ ಅಂತ ಶ್ರೀ ಇವರಿಂದ ವಿರಾಟ್, ತಂದೆಯ ಹೆಸರು ಕೊಟ್ಟರೆ ತಂದೆ ಹೆಸರು, ಆಯಿತಾ? ಅವರು ಅಡ್ರೆಸ್ ಕೊಟ್ಟಿರ್ತಾರೆ, ಅಡ್ರೆಸ್ ಬರಿಬೇಕು, ದಿನಾಂಕ ಬರಿಬೇಕು, ಮುಗೀತು. ಆತ್ಮೀಯ ಗೆಳೆಯನಿಗೆ ಅಂತ ಬರಿಬೇಕು.
ಇಲ್ಲಿ ಪ್ರಾರಂಭದಲ್ಲಿ ಅದೇ ಬರೀಬೇಕು, ಕ್ಷೇಮವಾಗಿರುತ್ತೇನೆ, ನೀನು ಕೂಡ ಅಲ್ಲಿ ಕ್ಷೇಮವಾಗಿದೆ ಅಂತ ಭಾವಿಸುತ್ತೇನೆ ಅಂತ ಇಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಬರೀಬೇಕು. ಈ ಎರಡು ಕಾನ್ಸೆಪ್ಟ್ ನೀವು ಕ್ಲಿಯರ್ ಮಾಡಬೇಕು ಅಲ್ಲಿ ವೈಯಕ್ತಿಕ ಪತ್ರದಲ್ಲಿ, ಆಯಿತಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ ವಿಷಯ ಏನಂದರೆ, ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಉತ್ಸವವನ್ನು ನಮ್ಮ ಕಾಲೇಜಿನಲ್ಲಿ ತುಂಬ ಸಂಭ್ರಮದಿಂದ ಆಚರಿಸಲಾಯಿತು.
ಅದು ಬೆಳಗ್ಗೆ ಏಳು ಗಂಟೆಗೆ ಮುಖ್ಯ ಅತಿಥಿಯಾಗಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಿಂದ ಧ್ವಜಾರೋಹಣ ಆಯಿತು. ಅದ ನಂತರ ದಿನಾಚರಣೆಯ ಅಂಗವಾಗಿ ಭಾಷಣ, ನೃತ್ಯ, ನಾಟಕ ಮುಂತಾದ ಮುಂತಾದ ಸ್ಪರ್ಧೆಗಳಿದ್ದು ನಾನು ನೃತ್ಯದಲ್ಲಿ ಪಾಲ್ಗೊಂಡಿದ್ದೇನೆ. ಕಾರ್ಯಕ್ರಮದ ಕೊನೆಯಲ್ಲಿ ಸಿಹಿ ಹಂಚಿಕೆ ಆಯಿತು. ಈ ಪತ್ರ ತಲುಪಿದ ಕೂಡಲೇ ನನಗೆ ಪತ್ರವನ್ನು ಬರೆಯುವುದು ಮರೆಯದಿರು ಅಂತ ಕೊನೆಯಲ್ಲಿ ಬರಿಬೇಕಾಗುತ್ತೆ. ವಂದನೆಗಳೊಂದಿಗೆ ಅಂತ. ಸೊ ಇವರಿಗೆ ನಿಮ್ಮ ಗೆಳೆಯ ಗೆಳತಿಗೆ ಪ್ರೀತಿಯ ಅಂತ ಇಲ್ಲಿ ಬರಿಬೇಕು. ಸೊ ಇಲ್ಲಿ ಆ್ಯಸ್ ಪರ್ ಕ್ವಶನ್ ಡಿಪೆಂಡ್ ಆಗುತ್ತೆ, ಯಾವ ಒಂದು ಕ್ವಶನ್ ಕೇಳಿದ್ದಾರೆ. ಇಲ್ಲಿ ಸ್ವಾತಂತ್ರ್ಯ ಉತ್ಸವವನ್ನು ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಸ್ವಾತಂತ್ರ್ಯ ಉತ್ಸವವನ್ನು ಕುರಿತು ನಿಮ್ಮ ಗೆಳೆಯ ಗೆಳತಿಗೆ ಪತ್ರ ಬರೀರಿ ಅಂದಿದ್ದಾರೆ. ಇಲ್ಲಿ ಆಹ್ವಾನಿಸಿ ಅಂದಿಲ್ಲ. ಇಲ್ಲಿ ಪ್ರಶ್ನೆ ಏನಿದೆ, ಇಲ್ಲಿ ಆಹ್ವಾನಿಸಿ ಅಂದಿದ್ದಾರೆ, ಆಯಿತಾ? ನಿಮ್ಮ ಕಾಲೇಜಿನ ವಾರ್ಷಿಕ ಉತ್ಸವಕ್ಕೆ ಆಹ್ವಾನಿಸಿ ಅಂದ ತಕ್ಷಣ ಈ ರೀತಿ ನೀವು ಎಕ್ಸ್ಪ್ಲೇಷನ್ ಬರೀಬೇಕು. ಅದಕ್ಕೆ ಅದಕ್ಕೆ ಡಿಫ್ರೆನ್ಸ್ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊಂಡಿನಿ. ನಿಮ್ಮ ಕಾಲೇಜಿನ ವಾರ್ಷಿಕ ಉತ್ಸವಕ್ಕೆ ಆಹ್ವಾನಿಸಿ ಅಂದ ತಕ್ಷಣ ಈ ರೀತಿ ಪತ್ರ ನೀವು ಬರೀಬೇಕು. ಇಲ್ಲಾಂದರೆ ನಿಮ್ಮ ಗೆಳೆಯ ಗೆಳತಿಗೆ ಕುರಿತು ಸ್ವಾತಂತ್ರ್ಯ ಉತ್ಸವ ಕುರಿತು ಪತ್ರ ಬರೀರಿ ಅಂದ ತಕ್ಷಣ ಆಲ್ರೆಡಿ ಆಗಿದ ನಂತರ, ಅಂದರೆ ಸ್ವಾತಂತ್ರ್ಯ ಉತ್ಸವ ನಮ್ಮ ಕಾಲೇಜಿನಲ್ಲಿ ಈ ರೀತಿ ಆಯಿತು ಅಂತ ನೀವು ಪತ್ರದ ಮೂಲಕ ಅವನಿಗೆ ತಿಳಿಸಬೇಕು, ಪತ್ರದ ಮೂಲಕ. ಸೊ ಇದು ಆಹ್ವಾನಿಸಿ ಅಂತ ಇದೆ. ನೀನು ನಿನ್ನ ಗೆಳೆಯಗೆ ನೀನು ಕರಿಬೇಕು, ನಮ್ಮ ಕಾಲೇಜಿನಲ್ಲಿ ಈ ರೀತಿ ವಾರ್ಷಿಕ ಉತ್ಸವ ನಡೀತಾ ಇದೆ ಈ ರೀತಿ ಅಂತ, ನಿಮ್ಮ ಗೆಳೆಯ ಗೆಳತಿಗೆ ಅಂತ ಈ ರೀತಿ ಬರಿಬೇಕಾಗಿರುತ್ತೆ. ಸೊ ನಾಲ್ಕು ಅಂಕ ನಿಮಗೆ ಸುಲಭವಾಗಿ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಇದುವರೆಗೆ ನಮ್ಮ Education Kannada YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನಿಮಗೆ ತಪ್ಪದೇ ಬರುತ್ತೆ. ಇಲ್ಲಿ ನಿಮ್ಮ ವಾರ್ಷಿಕ ಉತ್ಸವಕ್ಕೆ ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ನಿಮ್ಮ ಕಾಲೇಜಿನ ವಾರ್ಷಿಕ ಉತ್ಸವಕ್ಕೆ ಆಹ್ವಾನಿಸಿ ಅಂದ ತಕ್ಷಣ ಈ ರೀತಿ ಬರುತ್ತೆ. ಇವರಿಗೆ ಇಂತಿ ನಿಮ್ಮ ಅಂತ ಕೊನೆಯಲ್ಲಿ ಬರುತ್ತೆ, ಈ ರೀತಿ ವಂದನೆಗಳು ನಡುವೆ ಬರುತ್ತೆ. ಸೊ ಅದೇ ರೀತಿ ಇಲ್ಲಿ ಇಲ್ಲಿ ಇವರಿಂದ ಅಂತ ಇಲ್ಲಿ ಬರುತ್ತೆ, ಇಲ್ಲಿ ಶ್ರೀ ಕ್ಷೇಮ ಅಂತ ಇಲ್ಲಿ ಬರುತ್ತೆ, ಆತ್ಮೀಯ ಅಂತ ಇಲ್ಲಿ ನಡುವೆ ಬರುತ್ತೆ. ಯಾವುದೇ ರೀತಿ ಪ್ರಶ್ನೆ ಕೇಳಿದಾಗ ಮೊದಲಿಗೆ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಆನ್ಸರ್ ಮಾಡಿ. ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much.